ಹಾಯ್ ಎಲ್ಲರೂ ಹೇಗಿದ್ದೀರಾ? ನಮಸ್ಕಾರ. ನೋಡಿ, ಜಾತ್ರೆಗಳ ಸಮಯ, ಬಹಳ ಅದ್ಭುತವಾಗಿರ್ತಕ್ಕಂಥ ಜಾತ್ರೆಗಳ ಸಮಯ, ಬಹಳ ಅದ್ಭುತವಾಗಿರ್ತಕ್ಕಂಥ ಪರಿಸರ. ಇದಕ್ಕೆ ಹೇಳೋದು ಪ್ರಕೃತಿ ಅಂತಂದು. ಪ್ರಕೃತಿಯ ವೈಶಿಷ್ಟ್ಯ ಏನು ಅಂದರೆ, ಎಲ್ಲ ರೀತಿಯ ಜನಾಂಗದವರು ಬಹಳ ಅದ್ಧೂರಿಯಾಗಿ ಆಚರಿಸ್ತಕ್ಕಂಥ ಏನು ಜಾತ್ರೆಗಳಿದಾವಲ್ಲ, ಅವೆಲ್ಲ ಮನಸ್ಸಿಗೆ ತುಂಬ ಮುದವನ್ನು ನೀಡುತ್ತವೆ. ಬಹಳ ಅದ್ಭುತವಾಗಿ ನಿನ್ನೆ ಕೋಟ್ನಿಕಲ್ ಜಾತ್ರೆ, ಕೋಟ್ನಿಕಲ್ ತೇರು, ಕೋಟ್ನಿಕಲ್ ರಥ ಅದ್ಭುತವಾಗಿ ಜಾತ್ರೆಯನ್ನು ನೆರವೇರಿಸಿದರು. ಹಾಗೆಯೇ ಸೋಗಿ ವೀರಭದ್ರೇಶ್ವರ ಸ್ವಾಮಿ ದೇವರ ಜಾತ್ರಾ ಕೂಡ ಬಹಳ ಅದ್ಧೂರಿಯಿಂದ ನೆರವೇರಿತು. ಹಾಗೆ ಕೂಡ ಬಹಳ ವಿಸ್ಮಯಕಾರಿಯಾಗಿರ್ತಕ್ಕಂಥ ಹಾಗೂ ಜಗತ್ತಿಗೆ ಪ್ರಸಿದ್ಧಿಯಾಗಿರ್ತಕ್ಕಂಥ ಕೊಪ್ಪಳ ಗವಿಮಠದ ಜಾತ್ರೆ ಇಂದು ಸಾಯಂಕಾಲ ರಥೋತ್ಸವ ಜರುಗಲಿದೆ. ಹಾಗೆಯೇ ಬಗೆ ಬಗೆಯ ಮೃಷ್ಟಾನ್ನ ಭೋಜನವನ್ನು ಸವಿಯಲು ಎಲ್ಲ ಮಠದ ಸಿಬ್ಬಂದಿ ಹಾಗೂ ಆ ಸುತ್ತಮುತ್ತಲಿನ ಗ್ರಾಮದವರು ಬಹಳ ಅದ್ಭುತವಾಗಿ ಎಲ್ಲ ರೀತಿಯ ಸೌಕರ್ಯಗಳನ್ನು ಜನರಿಗೆ ಒದಗಿಸಿದ್ದಾರೆ. ಹಾಗೆ ಜಾತ್ರೆ ಈಗ ಕನಿಷ್ಠ ಅಂದರೂ ಒಂದು 3ರಿಂದ 4 ದಿನ, 6ರಿಂದ 7 ದಿನ ಜಾತ್ರೆ ವಿಜೃಂಭಣೆಯಿಂದ ಜರುಗುತ್ತದೆ. ನಾವು ಕೂಡ ಹಿಂದಿನ ವರ್ಷ ಹೋಗಿದ್ವಿ, ಕಾರಣಾಂತರಗಳಿಂದ ಈ ವರ್ಷ ಹೋಗೋಕ್ಕೆ ಆಗ್ತಾಯಿಲ್ಲ. Because ನಿನ್ನೆ ಒಂದು ತೇರು ನೋಡಿದ್ವಿ, ಮೊನ್ನೆ ತಾತನ ಮಠ ತೇರಿಗೆ ಹೋಗಿದ್ವಿ. ಅಲ್ಲಿ ಪೂರ ಇದು ಮೋರಗೇರಿ ತಾತನ ಮಠ, ಶಿವಕಂಚಿ ಮಠ ತೇರು ಬಹಳ ವಿಜೃಂಭಣೆಯಿಂದ ಜರುಗಿತು. ಹಾಗೆ ಇಂದು ಕೂಡ ಹೋಗಬೇಕು ಅಂದ್ಕೊಂಡಿದ್ವಿ ಕೊಪ್ಪಳ ಗವಿಮಠಕ್ಕೆ. ಬಟ್ ನಾಳೆ ನನ್ನ ವರ್ಕ್ ಇರೋದರಿಂದ, ನಾಳೆ ನಾನು ದಾವಣಗೆರೆ ಹಾಗೂ ಹೊನ್ನಾಳಿಗೆ ಹೋಗಬೇಕಾಗಿರೋದ್ರಿಂದ ಆ ಕೆಲಸವನ್ನು ಮಾಡಲಿಕ್ಕೆ ಆಗಲಿಲ್ಲ. ನೀವು ಹೋಗಿ ಬನ್ನಿ. ಏನಿದೆ ಜೀವನದಲ್ಲಿ, ಎಲ್ಲ ಇಂಥ ಸಮುದ್ರದಂಥ ಜೀವನವನ್ನೇ ನಾವು ಸಾಗಿಸ್ತಾ ಇದ್ದೀವಂತೆ, ಜಾತ್ರೆಗಳಿಗೆ ಹೋಗಿ ಬರೋಕ್ಕಾಗಲ್ವಾ? ಹಾಂ, ಯಾಕೆ ಎಲ್ಲ ಜೀವನವನ್ನು ಒಂದೇ ದೃಷ್ಟಿಯಲ್ಲಿ ನೋಡಿ ದುಡಿಯೋದು ಒಂದು ಕೆಲಸ, ಅದನ್ನು ಅನುಭವಿಸೋದು ಒಂದು ಕೆಲಸ. ಊಟ, ತಿಂಡಿ, ನಿದ್ರೆ ಎಲ್ಲವೂ ಜೀವನಕ್ಕೆ ಬೇಕು, ಗೊತ್ತಾಯ್ತಾ? ಈ ದೇಶ ಸರ್ವ ಜನಾಂಗದ, ಸರ್ವ ಋತುಗಳ, ಸರ್ವಾಭೀಷ್ಟ ಸಿದ್ಧಿ ಲಭಿಸ್ತಕ್ಕಂಥ ನಮ್ಮ ದೇಶದಲ್ಲಿ ಬಹಳ ಉತ್ತಮವಾಗಿರ್ತಕ್ಕಂಥ, ಅದ್ಭುತವಾಗಿರ್ತಕ್ಕಂಥ ಸ್ಥಳಗಳಿವೆ, ಪ್ರೇಕ್ಷಣೀಯ ಸ್ಥಳಗಳಿವೆ. ದಯವಿಟ್ಟು ಅವುಗಳನ್ನೆಲ್ಲ ನೋಡ್ಕೊಂಡು ಬನ್ನಿ, ಹೋಗಿ.
ಎಲ್ಲ ಮಾಡುವುದು ಗೇಣು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ನಾವೇನು ಇಲ್ಲಿ ಗೂಟ ಹೊಡ್ಕೊಂಡು ಇರಲಿಕ್ಕೆ ಬಂದಿರೋದಿಲ್ಲ. ಇಂಥ ಆಳವಾದ ಸಮುದ್ರವನ್ನೇ ಈಜ್ತಾ ಇದ್ದೀವಂತೆ. ಎಂಥ ಜನರ ಸಂಪರ್ಕ, ಎಂಥ ಜನರ ಸುಯೋಗ, ಎಂಥ ಜನರ ನಿಷ್ಕಲ್ಮಶ ಹಾಗೂ ಪರಿಶುದ್ಧವಾಗಿರ್ತಕ್ಕಂಥ ಜೀವನ ಹೊಂದಿರುವವರು ನಮ್ಮ ದೇಶದಲ್ಲಿ ಇದ್ದಾರೆ. ಅವರ ಸಂಸ್ಕೃತಿಗಳು, ಅವರ ನಡವಳಿಕೆಗಳು, ಅವರ ಒಳ್ಳೆಯ ಅಭಿಪ್ರಾಯಗಳು ನಮಗೆ ಬರಬೇಕು ಅಂದರೆ ನಾವು ಸಹಿತ ಅಂಥ ಸ್ಥಳಗಳಿಗೆ ಭೇಟಿ ಕೊಡಬೇಕು ಅಲ್ವಾ? ಭೇಟಿ ಕೊಟ್ಟಾಗ ಆ ಅದ್ಭುತವಾಗಿರ್ತಕ್ಕಂಥ ಕ್ಷಣಗಳನ್ನು ಸವಿಬೇಕು, ಅವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಇನ್ನೊಬ್ರು ನೋಡಿ ನಗೋದ್ರಿಂದ ಏನೂ ಬರೋದಿಲ್ಲ ಜೀವನದಲ್ಲಿ. ನಿಮ್ಮ ಆತ್ಮಸ್ಥೈರ್ಯ ಕುಗ್ಗುತ್ತೆ ಅಷ್ಟೇ. ಇನ್ನೊಬ್ಬರ ಬಾಳನ್ನು ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡಿದರೆ ಅದು ನೆಗೆಟಿವ್ ಆಗಿ ಕಾಣುತ್ತೆ, ಪಾಸಿಟಿವ್ ಆಗಿ ಥಿಂಕ್ ಮಾಡಿದರೆ ಅದು ಪಾಸಿಟಿವ್ ಆಗಿ ಕಾಣುತ್ತೆ. ಯಾವುದೇ ಒಂದು ರೀತಿಯಲ್ಲಿ ಜೀವನ ಹೀಗೇ ಇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. Cycle is there on round, ಗೊತ್ತಾಯ್ತಾ? ಯಾವುದೇ ಪ್ರಪಂಚದ ಯಾವುದೇ ಮೂಲೆಗೆ ಹೋಗಲಿ, ನಾವು ನಮ್ಮ ಸ್ಥಳಕ್ಕೆ ಬರಲೇಬೇಕು, ನಾವು ನಮ್ಮ ಗುರುತ್ವಾಕರ್ಷಣ ಕೇಂದ್ರಕ್ಕೆ ಬರಲೇಬೇಕು. ಅದು ಪ್ರಕೃತಿ ನಿಯಮ, ಪ್ರಕೃತಿ ವಿಸ್ಮಯ ಅದು, ಗೊತ್ತಾಯ್ತಾ? ಸೂರ್ಯ ತನ್ನ ಪಥವನ್ನು ಬದಲಿಸ್ತಾನೆ. ಹಾಗೆ ಮಕರ ಸಂಕ್ರಾಂತಿ ವೃತ್ತಕ್ಕೆ ಬರುತ್ತಾನೆ. ಕರ್ಕಾಟಕ ವೃತ್ತದಿಂದ ಮಕರ ಸಂಕ್ರಾಂತಿಗೆ ಬರುತ್ತಾನೆ. ಹಾಗೆ ಜೀವನದಲ್ಲಿಯೂ ಕೆಲವು ಘಟನೆಗಳು ಅವಿಸ್ಮರಣೀಯವಾಗಿರ್ತವೆ, ಕೆಲ ಘಟನೆಗಳು ಕೈ ಘಟನೆಗಳಾಗಿರ್ತವೆ, ಕೆಲ ಘಟನೆಗಳು ಬಂಧನಾತ್ಮಕವಾಗಿರ್ತವೆ, ಕೆಲವು ಘಟನೆಗಳು ಆವಿರ್ಭವಿಸುವುದು ನಮ್ಮ ಕೆಲಸಗಳಿಂದ. ಕೆಲಸಗಳಲ್ಲಿ ತೊಡಗಿಕೊಳ್ಳಿ ಅಂತ ನಾನು ಯಾಕೆ ಹೇಳೋದು ಅಂದರೆ, ಪ್ರಪಂಚವನ್ನೇ ಮೈ ಮರೆಯಬಹುದು ಆ ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳೋದ್ರಿಂದ ಪ್ರಪಂಚವನ್ನೇ ಮೈ ಮರೆಯಬಹುದು. ಮೈ ಮರೆತು ಕೆಲಸ ಮಾಡಿದಾಗ ಸಿಗ್ತಕ್ಕಂಥ ಆನಂದ, ಅದರಿಂದ ನಮ್ಮ ಕುಟುಂಬಕ್ಕೆ ಆಗ್ತಕ್ಕಂಥ ಸಂತೋಷ, ಅದನ್ನು ಯಾರೂ ತಂದು ಕೊಡಲಿಕ್ಕೆ ಆಗೋದಿಲ್ಲ. ನೀವು ಅದ್ಭುತವಾಗಿರ್ತಕ್ಕಂಥ ಜೀವನವನ್ನು ಕಂಡುಕೊಳ್ಳಿ. ಕಾಲೆಳೆಯುವವರ ಸಂಘವನ್ನು ಮಾಡಬೇಡಿ, ಇನ್ನೊಬ್ಬರನ್ನ ನೋಡಿ ನಗಬೇಡಿ. ಜೀವನ ಹೀಗೇ ಇರೋದಿಲ್ಲ. ಜೀವನ ಹೇಗಿರುತ್ತೆ ಅಂದರೆ, ಸುಗಮವಾಗಿರ್ತಕ್ಕಂಥ ಜೀವನವನ್ನು ಸಂಕಷ್ಟಕ್ಕೆ ದೂಡಿಕೊಂಡಾಗ ಆಗುವ ನೋವು ಇರುತ್ತಲ್ಲ, ಅದು ಭಾವನಾತ್ಮಕ ಸನ್ನಿವೇಶ. ಎಲ್ಲರೂ ಒಂದಾಗಿ ಬಾಳಿ, ಎಲ್ಲರೂ ನಮ್ಮವರೆನ್ನಿ. ನಿಮ್ಮ ಇಚ್ಛೆಗೆ ವಿರುದ್ಧವಾಗಿ ನೀವು ನಡ್ಕೊಳ್ಬೇಡಿ. ತೇಜೋವಧೆ ಯಾರನ್ನು ಮಾಡಬೇಡಿ.
Cycle is around them world is the best example. ಆನಂದಿಸಿ, ಅನುಭವಿಸಿ, ಜಾತ್ರೆಗಳ ಸುಖವನ್ನು ಸವಿರಿ ಪ್ಲೀಸ್. ನಾವು ಹೋಗ್ತೀವಿ, ನೀವು ಹೋಗೋದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ನೀವು ಹೋಗಿ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಅಲ್ಲಿನ ಒಂದು ಧನಾತ್ಮಕ ಅಂಶ ನಿಮಗೆ ತಟ್ಟುತ್ತೆ. ಆವಾಗ ಏನು ಮಾತಾಡಬೇಕು, ಏನು ಬಿಡಬೇಕು, ಯಾರು ನೋಡಿ ನಗಬೇಕು, ಯಾರು ನೋಡಿ ನಗಬಾರ್ದು ಅಂತ ನಗಬೇಕು. ಅದು ಜೀವನ ಅಲ್ವಾ? ಬ್ಯೂಟಿಫುಲ್ ಕ್ಷಣಗಳನ್ನು ಅನುಭವಿಸಿ. Thank you so much. ಹೋಗಿ ಅಜ್ಜನ ಜಾತ್ರೆಗೆ ಹೋಗಿ ಎಲ್ಲ ಸುತ್ತಮುತ್ತಲಿನ ತೇರುಗಳನ್ನು ನೋಡ್ಕೊಂಡು ಬನ್ನಿ. ಅದ್ಭುತವಾಗಿರ್ತಕ್ಕಂಥ ಪ್ರಪಂಚ ಇದೆ, ಅದನ್ನು ನೋಡಿ ಸವಿರಿ. ಅದನ್ನು ಬಿಟ್ಟು ಬೇರೆ ಯಾವುದರಲ್ಲೂ ಕೆಲಸದಲ್ಲಿ ಮಾಡಬಾರದ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳಬೇಡಿ. ಒಳ್ಳೆಯ ಕೆಲಸ ಮಾಡಿ. ವಿಘ್ನಗಳು ಸಹಜ. ಆ ಶಿವಸುತರನ್ನೇ ಬಿಟ್ಟಿಲ್ಲ, ಆ ತ್ರಿಮೂರ್ತಿಗಳನ್ನೇ ಬಿಟ್ಟಿಲ್ಲ, ಆ ಮಹಾತ್ಮ ಗಾಂಧಿ, ಅಂಬೇಡ್ಕರ್, ಬಸವಣ್ಣ ಇಂಥ ಸುವಿಜ್ಞಾನಿಗಳನ್ನೇ ಬಿಟ್ಟಿಲ್ಲ ಈ ಪ್ರಪಂಚ ನಿಂದಿಸೋದನ್ನು. ಇನ್ನು ನಾವು ಯಾವ ಮೂಲೆಗೂ ಇಲ್ಲ. ನಾವೊಂದು ಒಂದು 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 ಸೂಜಿ ಮೊನೆಯಷ್ಟು ನಾವು ಸಾಧನೆ ಮಾಡೋದಿಲ್ಲ. ಬಟ್ ದುರಹಂಕಾರಗಳು ಜಾಸ್ತಿ ನಮಗೆ. ಅವುಗಳನ್ನೆಲ್ಲ ಬಿಟ್ಟು ಒಳ್ಳೆಯ ರೀತಿಯಿಂದ ಬಾಳಿ ಬದುಕಿ ಎಂದು ಹೇಳುತ್ತಾ ನನ್ನ ಈ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. Thank you so much. Thank you. ಈಗ ರೆಕಾರ್ಡಿಂಗ್ ಮಾಡುವ ಸಮಯ. Okay, thank you so much.